ಯುವ ಪೀಳಿಗೆಗೆ ಕಿತ್ತೂರು ಕೋಟೆಯ ಗತವೈಭವವನ್ನು, ಪರಂಪರೆ, ಇತಿಹಾಸದ ಕುರಿತು ತಿಳಿವಳಿಕೆ ನೀಡುವ ನಿಟ್ಟಿನಲ್ಲಿ ಕಿತ್ತೂರು ಉತ್ಸವ ಜರುಗಲಿ ಹಾಗೂ ಕಿತ್ತೂರು ಕೋಟೆಯ ಸುತ್ತಮುತ್ತ ಅಭಿವೃದ್ಧಿ ಕಾರ್ಯಗಳು ನಡೆಯಲಿ. ಬ್ರಿಟಿಷರ ವಿರುದ್ಧ ಹೋರಾಡಿದ ಮಹಾನ್ ನಾಯಕರ ಉತ್ಸವಗಳನ್ನು ಆಚರಿಸುವಲ್ಲಿ ಯಾವುದೇ ರೀತಿಯ ತಾರತಮ್ಯ ಆಗಬಾರದು ಅಂತ ಶ್ರೀ ಈರಣ್ಣ ಕಡಾಡಿ, ರಾಜ್ಯಸಭಾ ಸಂಸದರು ಆಗ್ರಹಿಸಿದರು. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.
ಸರ್, ಕಿತ್ತೂರು ಉತ್ಸವ ಚನ್ ಈಗ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ಸಾಕಷ್ಟು ಅನುದಾನಗಳು ಕೊಡ್ತಾ ಇದೆ. ಮಲತಾಯಿ ಥರ ತೋರ್ತಾ ಇದೆ. ಕಿತ್ತೂರು ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ. ಸಾಕಷ್ಟು ಅನುದಾನ ತಂದರೂ ಅಲ್ಲಿ ಕಿತ್ತೂರಲ್ಲಿ ಯಾವುದೂ ಕೆಲಸಗಳಾಗ್ತಾ ಇಲ್ಲ ಅಂತ ಈಗಾಗಲೇ ಬರ್ತಾ ಇದೆ ಸರ.
ಒಂದು ಈ ನಾಡಿನ ಮಹಾಪುರುಷರ ಹಬ್ಬವನ್ನು ಆಚರಣೆ ಮಾಡುವಾಗ ನಾವು ಭೇದ ಭಾವ ಮಾಡಬಾರ್ದು. ಅದರಲ್ಲೂ ವಿಶೇಷವಾಗಿ ಬ್ರಿಟಿಷರ ವಿರುದ್ಧ, ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಏನು ಹೆಸರಿತ್ತು ಅಂಥ ಬ್ರಿಟಿಷರ ವಿರುದ್ಧ ದೇಶದಲ್ಲೇ ಮೊದಲ ಧ್ವನಿ ಎತ್ತಿದಂಥ ಮೈ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಅವ್ರ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಹೀಗಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇನೆ, ಕಿತ್ತೂರು ನಾಡಿನ ಇತಿಹಾಸ, ಪರಂಪರೆ, ಶೌರ್ಯವನ್ನು ಯುವ ಪೀಳಿಗೆ ಮುಂದುವರಿಸ್ಕೊಂಡು ಹೋಗ್ಬೇಕಂದ್ರೆ ಆ ಗತವೈಭವದ ದಿನಗಳನ್ನು ನಾವು ಪ್ರತಿ ವರ್ಷ ಮೆಲುಕು ಹಾಕಬೇಕಾಗ್ತದೆ. ಹೀಗಾಗಿ ಆ ಕೋಟೆಯ ಸುತ್ತಮುತ್ತಲ ಪ್ರದೇಶವನ್ನು ಅಭಿವೃದ್ಧಿಪಡಿಸುವಂಥದ್ದಿರ್ಬೋದು ಮತ್ತು ಸಾಹಿತ್ಯಾತ್ಮಕವಾಗಿ ಅವರ ವಿಚಾರಗಳನ್ನು ಪ್ರಕಟ ಮಾಡುವಂಥದ್ದಿರ್ಬೋದು, ಯಾವುದೇ ನಾವು ಕಿರುಚಿತ್ರಗಳನ್ನು ನಿರ್ಮಾಣ ಮಾಡಿ ಜನರಿಗೆ ಅದರ ಮೂಲಕ ತಿಳಿಸುವಂಥದ್ದಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಡೋದ್ರ ಮೂಲಕ ಕಿತ್ತೂರು ಗತವೈಭವದ ಇತಿಹಾಸವನ್ನು ಮರುಕಳಿಸುವಂಥದ್ದಿರ್ಬೋದು. ಯುವ ಪೀಳಿಗೆಗೆ ಈ ನಾಡಿನ ಇತಿಹಾಸದ ಬಗ್ಗೆ ಮತ್ತು ಅವರ ತ್ಯಾಗ ಬಲಿದಾನಗಳ ಬಗ್ಗೆ ತಿಳಿಸಿ ಹೇಳಬೇಕಾದಂಥ ಅಗತ್ಯ ಇದೆ. ಸರ್ಕಾರ ಅದಕ್ಕೆ ಹೆಚ್ಚಿನ ಅನುದಾನ ಕೊಡಬೇಕು, ಯಾವುದೇ ತಾರತಮ್ಯ ಮಾಡಬಾರದು ಅಂತೇಳಿ ನಾನು ಕೂಡ ತಮ್ಮ ವಾಹಿನಿಯ ಮೂಲಕ ಆಗ್ರಹವನ್ನು ಮಾಡ್ತೇನೆ.
ಸರ್, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕಿತ್ತೂರು ಚೆನ್ನಮ್ಮ ಉತ್ಸವ ಬಗ್ಗೆ ತಾವು ಅಭಿಮಾನಿಗಳು, ತಾವು ಪ್ರತಿಯೊಂದು ಕಾರ್ಯಕ್ರಮ ಉತ್ಸವದಲ್ಲಿ ಕಿತ್ತೂರು ಉತ್ಸವದಲ್ಲಿ ಭಾಗಿಯಾಗ್ತೀರಿ ಸರ್. ಈ ವರ್ಷದ ಕಿತ್ತೂರು ಉತ್ಸವ ಬಗ್ಗೆ ನಮ್ಮ ನಾಡಿನ ಜನತೆಗೆ ಕಿತ್ತೂರು ಉತ್ಸವ ಬಗ್ಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಂತ ಸರ್?
ಕಿತ್ತೂರು ಕರ್ನಾಟಕ ಪ್ರದೇಶದ ಜನ ಹೆಮ್ಮೆ ಪಡ್ತಕ್ಕಂಥ ನಾಯಕಿ ರಾಣಿ ಚೆನ್ನಮ್ಮ. ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ಮೂರನೇ ತಾರೀಕಿನ ದಿನ ಅವರ ವಿಜಯೋತ್ಸವವನ್ನು ಸರ್ಕಾರ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ತಾ ಇದೆ. ಇದು ಸರ್ಕಾರಿ ಹಬ್ಬವಾಗಿಲ್ಲ, ಇದು ಜನರ ಹಬ್ಬ ಆಗಿದೆ. ಈ ವರ್ಷ ವಿಶೇಷವಾಗಿ ಎರಡು ನೂರ ಒಂದನೇ ಜಯಂತ್ಯೋತ್ಸವ ನಡೀತಾ ಇದೆ. ಸಿದ್ಧತೆಗಳು ಬಹಳ ಭರದಿಂದ ಸಾಗಿದ್ದಾವೆ. ಜನ ಕೂಡ ಅತ್ಯಂತ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅನೇಕ ನಿರೀಕ್ಷೆಗಳಿದ್ದಾವೆ ಸರ್ಕಾರದ ವತಿಯಿಂದ. ಆ ಎಲ್ಲ ನಿರೀಕ್ಷೆಗಳು ಈ ಉತ್ಸವದ ಹಿನ್ನೆಲೆಯಲ್ಲಿ ಈಡೇರಲಿ ಅಂತೇಳಿ ನಾನು ಶುಭವನ್ನು ಕೋರ್ತೇನೆ.